ಏನು ಗೊತ್ತಾ ಗೈಸ್, ಇಲ್ಲಿರೋದ್ರಿಂದ ಹಸುಗೆಲ್ಲ ತಿನ್ಸೋಕ್ಕೆ ಈಸಿ. ಹಸುಗಳು ಸಿಗ್ತವೆ ನಮ್ಮ ಮನೆ ಹಿಂದೆಯೇ, ಮತ್ತು ಗರಿಕೆ ಸಿಗುತ್ತೆ ಎಲ್ಲ ಕಡೆಯೂ. ಅಮ್ಮ ಅಮ್ಮ, ಕೈ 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 ಕೈ, ಮೈ ಗಾಡ್, ಎಲ್ಲ ನೀನೇ ತಿನ್ನಬೇಕಾ? ಬೇರೆ ಹಸು ಏನು ತಿನ್ನೋದು ಬೇಡವಾ? ಓ ದೇವರೇ ಭಗವಂತ, ಹೆಂಗೆ ಆಡ್ತೈತಿ ನೋಡು ತಿನ್ನೋಕ್ಕೆ. ಅಯ್ಯೋ, ಇದೊಂದಕ್ಕೆ ತಿನ್ಸ್, ಕೈ ಕೈ ತಿನ್ಸಿ. ಇದು ಒಂದೇ ಲಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನ್ನ ರೊಟೀನೇ ಇದು. ನನಗೇನು ತೋರಿಸಿದ್ನಲ್ಲ ಅದು ನನ್ನ ಡೈಲಿ ರೊಟೀನ್. ಅವೆಲ್ಲ ಮಾಡಿದ್ರೇ ನನಗೆ ಸಮಾಧಾನ, ಇಲ್ಲ ಅಂದರೆ ಇಲ್ಲ. ಇದು ಚೆನ್ನಾಗಿದೆ ಓಲೆ, ಬ್ಲೂ ಕಲರ್. ಆ್ಯಕ್ಚುಲಿ ಇದು ಸಿಲ್ವರ್ದು, ಯಾವಾಗಲೂ ಒಂದೇ ಥರ ಹಾಕ್ಕೊಂಡು ಹಾಕ್ಕೊಂಡು ಅಂತ ತೊಗೊಂಡಿದ್ದು. ಹೇಗಿದೆ?
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ. ಏನು ಗೊತ್ತಾ ಗೈಸ್, ನಮ್ಮ ಮನೆಯವರು ಅಷ್ಟೇ ನನಗೆ ಬರ್ಡೇಗೆಲ್ಲ ವಿಶ್ ಮಾಡಲ್ಲ, ವೆಡ್ಡಿಂಗ್ ಆ್ಯನಿವರ್ಸರಿ ಒಂದು ವರ್ಷ ಮಾಡ್ಕೊಂಡಿಲ್ಲ. ಏನಂದರೆ ಏನು ಅವರು ನನ್ನ ಆಸೆಗೆ ಅವರೆಲ್ಲ ಸ್ಪಂದಿಸಲ್ಲ. ಆದರೂ ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಯಾವ ಥರ ಯೋಚನೆ ಮಾಡ್ತೀನಿ ಗೊತ್ತಾ ನಾನು? ಅದು ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವೋ ಅವರಿಂದ ಸಿಗ್ತಾಯಿಲ್ಲ, ಬೇಡ, it's okay fine. ಅವ್ರು ನಂಗೆ ವಿಶ್ ಮಾಡಿಲ್ಲ ಅಂದರೂ ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋದು, ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡಿಲ್ಲ ಅಂದರೂ ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋದು. ಆಗ ನಾವು ಖುಷಿಯಾಗಿರ್ತೀವಿ ಅಲ್ವಾ? ನನಗೆಲ್ಲ ಏನಂತಾರೆ ಗೊತ್ತಾ, ನಮ್ಮ ಮನೆ ಹತ್ರ ಎಲ್ಲ, ನೀನು ಎಷ್ಟೇ ಕಷ್ಟ ನಿಮ್ಮ ಮನೆಯವರಿಂದ ಅನುಭವಿಸಿದ್ರು ನೀನು ಅವತ್ತು ಬಿಟ್ಟೋಗ್ಬಿಟ್ಟಿದ್ರೆ ನಿನಗೆ ಜನಗಳೆಲ್ಲ ಏನು ಅಂದಿರೋರು ನೋಡಿ, ಇವತ್ತು ನೀನು ಅಷ್ಟು ಕಷ್ಟ ಎಲ್ಲ ಅನುಭವಿಸಿದ್ದಕ್ಕೆ ಇವತ್ತು ನಿನಗೆ ಒಂದು ಬೆಲೆ ಇದೆ ಅಂತ ಹೇಳ್ತಾರೆ. ಎಲ್ಲವೂ ಅಷ್ಟೇ, ಒಂದು ಪೀರಿಯಡ್ ಆಫ್ ಟೈಮಲ್ಲಿ ಕಷ್ಟಗಳು ಬರುತ್ತೆ ಅಂತ ಹೆದ್ರುಕೊಂಡು ಹೋಗಬಾರ್ದು, ಅದಕ್ಕೆ ಸೊಲ್ಯೂಷನ್ನ ಹುಡುಕಬೇಕು. ನಾವು ಎಕ್ಸ್ಪೆಕ್ಟೇಷನ್ನ ಬಿಟ್ಬಿಡಬೇಕು. ನಮ್ಮ ಮಕ್ಳಿಗೋಸ್ಕರ ಜೀವನ ಮಾಡಬೇಕು. ನಮ್ಮ ಮಕ್ಕಳದ್ದು ಅವ್ರದ್ದು ಏನಿದೆ ಫ್ಯೂಚರು, ಅವ್ರ ದಡ ಮುಟ್ಸೋಕೆ ಕಡೆ ನಾವು ಫೋಕಸ್ ಮಾಡಬೇಕೇ ಹೊರತು ನಮ್ಮ ಆಸೆ ಆಕಾಂಕ್ಷೆಗಳಿಗೆ ನಾವು ಬೆಲೆ ಕೊಡಬಾರ್ದು. ನಮ್ಮ ಸ್ವಾರ್ಥನ ಬಿಟ್ಟಾಗ ಅಷ್ಟೇ ನಾವು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ನಾವೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಅದು ಸಿಗ್ತಿಲ್ಲ ಅಂದಾಗ ಬಿಟ್ಬಿಡಬೇಕು. ನಮ್ಮ ಮಕ್ಕಳ ಫ್ಯೂಚರ್ ಕಡೆ ನಾವು ನೋಡಬೇಕು. ಆಗ ನಾವು ಹುಟ್ಟಿದ್ದಕ್ಕೆ ಒಂದು ಜೀವಿಗಾದರೂ ನಾವು ಪೂರಕವಾಗಿದ್ದು ಇದ್ದೀವಿ ಅನ್ನೋ ಒಂದು ಹೆಮ್ಮೆ ಆಗುತ್ತೆ. ಆಗ ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ನೀವು ಅಷ್ಟೇ, ನಿಮ್ಮದು ಏನಿದೆ ಅದು ಆಸೆ ಫುಲ್ಫಿಲ್ ಆಗ್ತಿಲ್ಲ ಅಂದರೆ ಅದನ್ನು ಬಿಟ್ಬಿಡಿ, ಮಕ್ಕಳಿಗೋಸ್ಕರ ಜೀವನ ಮಾಡಿ. ನಮ್ಕಿನ್ನ ಕಷ್ಟದಲ್ಲಿರೋರು, ನಿಮ್ಕಿನ್ನ ಕಷ್ಟದಲ್ಲಿರೋರು ಎಷ್ಟೋ ಜನ ಇದ್ದಾರೆ. ಇವೆಲ್ಲ ಕಷ್ಟನೇ ಅಲ್ಲ ನನ್ನ ಕೇಳಿದ್ರೆ, ಅಲ್ವಾ?